ಇಡೀ ದೇಶಕ್ಕೆ ದೇಶನೇ ಅವರ ಬೆನ್ನೆಲುಬಾಗಿ ನಿಂತ್ಕೊಂಡು ಭಾರತಕ್ಕೆ ಸ್ವತಂತ್ರ ದೊರಕಿಸಿಕೊಡುವಲ್ಲಿ ಯಶಸ್ವಿಯಾದ. ಮಿತ್ರರೇ, ಹಾಗಾದ್ರೆ ಸ್ವತಂತ್ರವನ್ನು ಪಡೆದು ನಾವೀಗ 77 ವರ್ಷಗಳನ್ನ ಕಂಪ್ಲೀಟ್ ಮಾಡಿ 78ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಈ 78ನೇ ವರ್ಷದ ಆಚರಣೆಯಲ್ಲಿ ನಾವು ನಮ್ಮ ಭಾರತ ದೇಶ ಪ್ರಪಂಚದಲ್ಲಿನೇ ಅಪಾರವಾಗಿರ್ತಕ್ಕಂಥ ಸಾಧನೆಗಳನ್ನ ಮಾಡಿದೆ. ಅದೇ ರೀತಿ ಅನೇಕ ತೊಂದರೆಗಳನ್ನು, ಸವಾಲುಗಳನ್ನ ಈಗಲೂ ಕೂಡ ನಾವು ಎದುರಿಸ್ತಾ ಇದ್ದೀವಿ. ಇವತ್ತು ಭಾರತ ಬಾಹ್ಯಾಕಾಶದಲ್ಲಿನೇ ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ರಾಷ್ಟ್ರ ಆಗಿದೆ. ನಿಮ್ಗೆಲ್ರಿಗೂ ಗೊತ್ತಿದೆ, ಚಂದ್ರಯಾನವನ್ನ ಯಶಸ್ವಿಯಾಗಿ ಮುಗಿಸಿದೆ ನಾವು. ಅಂದ್ರೆ ಭಾರತದ ಕೀರ್ತಿ ಪತಾಕೆಯನ್ನ ಬೇರೆ ಗ್ರಹದಲ್ಲೂ ಕೂಡ ಮೂಡಿಸ್ತಕ್ಕಂಥ ಲೆವೆಲ್ಗೆ ನಮ್ಮ ತಂತ್ರಜ್ಞಾನ ಅಂತಕ್ಕಂಥದ್ದು, ಟೆಕ್ನಾಲಜಿ ಅಂತಕ್ಕಂಥದ್ದು ಮುಂದುವರೆದಿದೆ. ಜೊತೆಗೆ ಕ್ರೀಡೆಯಲ್ಲಾಗಿರ್ಬೋದು, ಸಾಹಿತ್ಯದಲ್ಲಿ ಆಗಿರ್ಬೋದು, ಸಂಗೀತದಲ್ಲಾಗಿರ್ಬೋದು, ವಾಸ್ತುಶಿಲ್ಪ, ಕಲೆ, ವಿಜ್ಞಾನ, ಇನ್ನೂ ಅಪಾರವಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ನಮ್ಮ ಭಾರತ ದೇಶ ಇಡೀ ಪ್ರಪಂಚದಲ್ಲಿ ಅತ್ಯುನ್ನತವಾಗಿರ್ತಕ್ಕಂಥ ಸ್ಥಾನವನ್ನು ಗಳಿಸಿದೆ. ಪ್ರಪಂಚದ ಆರ್ಥಿಕ ಬಲಿಷ್ಠ ರಾಷ್ಟ್ರಗಳಲ್ಲಿ ಭಾರತನೂ ಕೂಡ ಒಂದಾಗಿದೆ ಇವತ್ತು. ಅದೇ ರೀತಿ ನಾವು ನಮ್ಮ ದೇಶದ ಒಳಗಡೆಗೆ ಕೆಲವಷ್ಟು ಆಂತರಿಕವಾಗಿರ್ತಕ್ಕಂಥ ಸವಾಲುಗಳನ್ನ ಎದುರಿಸ್ತಾ ಇದ್ದೀವಿ. ಅದು ಕೋಮುವಾದ ಆಗಿರ್ಬೋದು, ಜಾತೀಯತೆ ಆಗಿರ್ಬೋದು, ನಿರುದ್ಯೋಗ ಆಗಿರ್ಬೋದು, ಜನಸಂಖ್ಯೆ ಹೆಚ್ಚಳ ಆಗಿರ್ಬೋದು, ಅನಕ್ಷರತೆ ಇದೆ ಇನ್ನೂ ಕೂಡ, ಆಮೇಲೆ ಬಡತನ ಇದೆ. ಅದ್ರ ಜೊತೆಗೇನೆ ಭ್ರಷ್ಟಾಚಾರದಂತಹ ಒಂದು ಅನಿಷ್ಟ ಒಂದು ಸವಾಲುಗಳನ್ನು ಕೂಡ ನಾವು ಎದುರಿಸ್ತಾ ಇದ್ದೀವಿ. ನೀವೆಲ್ಲರೂ ತಿಳ್ಕೋಬೇಕು, ಇವೆಲ್ಲ ದೇಶದ ಪ್ರಗತಿಗೆ ಅಡ್ಡಿಯಾಗಿರ್ತಕ್ಕಂಥ ಅಂಶಗಳು. ಇವುಗಳನ್ನ ನಾವು ನಿರ್ಮೂಲನೆ ಮಾಡಬೇಕು ಅಂತಂದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಭಾರತ ಎದುರಿಸ್ತಾ ಇರ್ತಕ್ಕಂಥ ಎಲ್ಲಾ ಸವಾಲುಗಳಿಗೆ ಮೂಲ ಮಂತ್ರ ಅಂತಂದ್ರೆ ಅದು ಶಿಕ್ಷಣ ಆಗಿರುತ್ತೆ. ಭಾರತ ಇವತ್ತು ಪ್ರಪಂಚದಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ರಾಷ್ಟ್ರ. ನಮ್ಮ ಭಾರತದ ಸಂವಿಧಾನ ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಸಂವಿಧಾನ. ಡಾಕ್ಟರ್ BR Ambedkar ಅವರು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಆಸ್ತಿ ಅಂತಂದ್ರೆ ಅದು ನಮ್ಮ ಸಂವಿಧಾನ ಆಗಿದೆ. ಸಂವಿಧಾನದ ಪ್ರಕಾರವಾಗಿಯೇ ನಾವು ನಮ್ಮ ದೇಶದಲ್ಲಿ ಎಲ್ಲಾ ರಾಜಕೀಯ ಆಡಳಿತಗಳನ್ನ, ಸಾಮಾಜಿಕ ಸಮಾನತೆಯನ್ನ ಕಾಣೋದಕ್ಕೆ ಸಾಧ್ಯ ಇದೆ. ಇಲ್ಲಿ ಯಾವುದೇ ಜಾತಿ, ಮತ, ಭೇದ ಭಾವ ಯಾವುದು ಇಲ್ಲದೇನೆ ಸರ್ವರಿಗೂ ಕೂಡ ಮೂಲಭೂತವಾಗಿರ್ತಕ್ಕಂಥ 6 ಹಕ್ಕುಗಳನ್ನ ನಮಗೆ ಸಂವಿಧಾನ ನೀಡಿದೆ. ನಮ್ಮ ವ್ಯಕ್ತಿತ್ವವನ್ನು ವಿಕಸನ ಮಾಡ್ಕೊಳ್ಳೋದಕ್ಕೆ ಈ ಹಕ್ಕುಗಳನ್ನ ಬಳಸಿಕೊಂಡು ಪ್ರತಿಯೊಬ್ಬರೂ ಕೂಡ ತಮಗಿರ್ತಕ್ಕಂಥ ಟ್ಯಾಲೆಂಟ್ ಅನ್ನ, ಅರ್ಹತೆಯನ್ನ ಆಯಾ ಕ್ಷೇತ್ರಗಳಲ್ಲಿ ತೋರಿಸಿ ತಮ್ಮ ವ್ಯಕ್ತಿತ್ವವನ್ನು ವಿಕಾಸ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ ನಮ್ಮಲ್ಲಿ.
ಏ ಬಸವ,
ದೇಶದ ಅತಿ ಕಡು ಬಡವನೂ ಕೂಡ ದೇಶದ ಅತ್ಯುನ್ನತವಾಗಿರ್ತಕ್ಕಂಥ ಹುದ್ದೆಯನ್ನ ಅಲಂಕಾರ ಮಾಡ್ತಕ್ಕಂಥ ಒಂದು ಅವಕಾಶ ನಮಗೆ ಸಂವಿಧಾನದಿಂದ ದೊರೆತಿದೆ.
ಯಾರ ಫೋನ್ ಮಾಡಿದ್ರು ಕಟ್ಟ.
ವಿದ್ಯಾರ್ಥಿಗಳೇ, ಈ ಅವಕಾಶಗಳನ್ನ ನಾವೆಲ್ಲರೂ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡಿದ್ದೇ ಆದ್ರೆ ಕಲಿತಕ್ಕಂಥ ಹಂತದಲ್ಲಿನೇ, ಕಲಿಯಲು ಬಾಲ್ಯವೇ ಹದಗಾಲ ಅಂತ ಹೇಳ್ತೀವಿ ನಾವು. ನೀವು ಈ ಪ್ರೈಮರಿ ಮತ್ತು ಪ್ರೌಢ ಹಂತಗಳಲ್ಲಿ ಎಂತ ಒಂದು ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡಿತೀರಿ ಅನ್ನೋದ್ರ ಆಧಾರದ ಮೇಲೆ ನಿಮ್ಮ ಮುಂದಿನ ಭವಿಷ್ಯ ಅಂತಕ್ಕಂಥದ್ದು ನಿರ್ಧಾರ ಆಗುತ್ತೆ.
ನೀವು ಏನಾದ್ರೂ ಒಂದು ಸಾಧನೆಯನ್ನು ಮಾಡಬೇಕು ಅಂತಕ್ಕಂಥ ಛಲ ನಿಮ್ಮಲ್ಲಿದ್ರೆ, ನೀವು ನಿಮ್ಮ ಊರಿಗೆ, ನೀವು ಓದಿರ್ತಕ್ಕಂಥ ಶಾಲೆ ಕಾಲೇಜುಗಳಿಗೆ ಮತ್ತು ನಿಮ್ಮ ತಂದೆ ತಾಯಿಯರಿಗೆ, ಗುರುಗಳಿಗೆ ಏನಾದ್ರೂ ಗೌರವವನ್ನು ತರಬೇಕು ಅಂತಂದ್ರೆ ನೀವು ಪಡಿತಕ್ಕಂಥ ಶಿಕ್ಷಣ ಉನ್ನತವಾಗಿರ್ತಕ್ಕಂಥ ಮಟ್ಟದಲ್ಲಿ ಇರಬೇಕು. ಅದರಲ್ಲೂ ವಿಶೇಷವಾಗಿ ನೈತಿಕ ಶಿಕ್ಷಣವನ್ನು ಹೊಂದಿರಬೇಕು. ಮೌಲ್ಯ ಶಿಕ್ಷಣವನ್ನು ನಾವೆಲ್ಲರೂ ಅಳವಡಿಸ್ಕೋಬೇಕು. ಒಬ್ಬ ಬಡವನನ್ನ ಕಂಡ್ರೆ ಮರುಗ್ತಕ್ಕಂಥ ಒಂದು ಅಂತಃಕರಣ ನಮ್ಮಲ್ಲಿ ಬೆಳೀತಕ್ಕಂಥ ಶಿಕ್ಷಣ ಇರಬೇಕು. ನಿಮಗೊಂದು ಸಣ್ಣ ಕಥೆಯನ್ನ ಹೇಳೋದ್ರ ಮುಖಾಂತರವಾಗಿ ಒಂದು ಶಿಕ್ಷಣದ ಮಹತ್ವವನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಭಾರತದ ಚುನಾವಣಾ ಆಯೋಗದ ಮುಖ್ಯಸ್ಥರಾಗಿರ್ತಕ್ಕಂಥ TN Seshan ಅಂತ ಹೆಸರು ಕೇಳಿರ್ಬೋದು ನೀವು. ಭಾರತದ ಚುನಾವಣಾ ವ್ಯವಸ್ಥೆಯಲ್ಲಿ ಆಮೂಲಾಗ್ರವಾಗಿರ್ತಕ್ಕಂಥ ಬದಲಾವಣೆಯನ್ನು ತಂದಿರತಕ್ಕಂಥ ಒಬ್ಬ ಮಹಾನ್ ಆಡಳಿತಗಾರ ಅವನು, IAS officer. ಒಂದ್ಸಾರಿ ಕಾರ್ನಲ್ಲಿ ಹೋಗುವಾಗ ಒಂದು ಹಳ್ಳಿಯ ಮೇಲೆ ಹೋಗ್ತಾ ಇರ್ತಾರೆ ಕಾರು, ಗಂಡ ಹೆಂಡತಿ ಇಬ್ಬರು ಕಾರಲ್ಲಿ ಹೋಗ್ತಾ ಇರ್ತಾರೆ. ಆ ರಸ್ತೆಯ ಮಧ್ಯ ಪಕ್ಕದಲ್ಲಿ ಒಂದು ಸುಂದರವಾಗಿರ್ತಕ್ಕಂಥ ಗೀಜಿನ ಗೂಡು ಕಾಣಿಸುತ್ತೆ. ಹೆಂಡತಿ ಆಸೆ ಪಡ್ತಾಳೆ, ಇದು ನಮ್ಮ ಮನೆಯಲ್ಲಿ ಎಲ್ಲಾದ್ರೂ ಡೆಕೋರೇಷನ್ ಹಾಕಿದ್ರೆ ತುಂಬಾ ಚೆನ್ನಾಗಿದೆ, ಹಾಗಾಗಿ ನನಗೆ ಆ ಗೂಡು ಬೇಕು ಅಂತ ಹೇಳಿ ಶೇಷನ್ ರವ್ರನ್ನ ಕೇಳ್ತಾರೆ. ತಕ್ಷಣ TN Seshan ರವರು ಡ್ರೈವರಿಗೆ ಹೇಳಿ ಕಾರ್ ನಿಲ್ಸಿ, ಅಲ್ಲೇ ಪಕ್ಕದಲ್ಲಿ ಒಬ್ಬ ದನ ಕಾಯ್ತಕ್ಕಂಥ ಒಬ್ಬ ಹುಡುಗ ಇರ್ತಾನೆ, ಒಂದು 4-5-6 ವರ್ಷದ ಹುಡುಗ ಇರ್ತಾನೆ. ಅವನು ಕೇಳ್ತಾರೆ, ಆ ಗೀಜಿನ ಗೂಡು ತಕ್ಕೊಡಪ್ಪ, ನಿನಗೆ 10 ರೂಪಾಯಿ ಕೊಡ್ತಾನೆ ಅಂತ ಹೇಳ್ತಾರೆ. ಆ ಹುಡುಗ ಒಪ್ಪಲ್ಲ ಅದನ್ನು. ಇಲ್ಲ ಸ್ವಾಮಿ, ನಾನು ಅದು ತಕ್ಕೊಡಲ್ಲ ಅಂತ. ಇಲ್ಲ, 100 ರೂಪಾಯಿ ಕೊಡ್ತಾನೆ ತಕ್ಕೊಡು, ದುಡ್ಡಿನ ಆಸೆಗೆ ಏನಾದ್ರು ಕೊಡ್ಬೋದು ಅಂತ 100 ರೂಪಾಯಿ ಕೊಡ್ತಾನೆ. ಯಾಕಂದ್ರೆ ಆ ಕಾಲದಲ್ಲಿ 100 ರೂಪಾಯಿ ಅಂದ್ರೆ ದೊಡ್ಡ ಅಮೌಂಟ್. ಆ ಹುಡುಗ ಅವಾಗ ನಿರಾಕರಣೆ ಮಾಡ್ತಾನೆ. ಅಲ್ಲ, 10 ರೂಪಾಯಿ ಕೊಡ್ತಾನೆ ಅಂದ್ರೆ ಇಲ್ಲ ಅಂತೀಯ, 100 ರೂಪಾಯಿ ಕೊಡ್ತಾನೆ ಅಂದ್ರೆ ನೀ ತಕ್ಕೊಡಲ್ಲ ಅಂತೀಯಲ್ಲ ಅಂತ ಹೇಳ್ತಾನೆ. ಹುಡುಗ ಒಂದ್ ಮಾತನ್ನ ಹೇಳ್ತಾನೆ, ಸ್ವಾಮಿ, ನಾನೇನೋ ಸುಲಭವಾಗಿ ಮರ ಹತ್ತಿ ಆ ಗೂಡನ್ನ ಕಿತ್ತು ನಿಮ್ ಕೈ ಕೊಡಬಲ್ಲೆ, ಆದ್ರೆ ಈಗ ಮರಿಗಳಿಗೆ ಆಹಾರ ತರೋದಕ್ಕೆ ಅಂತೇಳಿ ತಾಯಿ ಪಕ್ಷಿ ಬೇರೆ ಕಡೆಗೆ ಹೋಗಿದೆ.
ಹುಳ ಐತದೇನು?
ಸಾಯಂಕಾಲ ಬಂದಲ್ಲಿ ನೋಡ್ತು ಅಂತಂದ್ರೆ ತನ್ನ ಮರಿಗಳು ಇಲ್ಲ ಅಂತ ಹೇಳಿದ್ರೆ ಅದು ಎಷ್ಟು ದುಃಖ ಪಡ್ಬೋದು. ತಾಯಿ ಮಕ್ಕಳನ್ನ ಅಗಲಿಸಿರ್ತಕ್ಕಂಥ ಪಾಪ ನನಗೆ ಸುತ್ತಕೊಳ್ಳುತ್ತೆ. ಹಾಗಾಗಿ ನೀವು 100 ಅಲ್ಲ 1000 ರೂಪಾಯಿ ಕೊಟ್ಟರು ಕೂಡ ನಾನು ಆ ಗೂಡನ್ನ ನಿಮಗೆ ತಕ್ಕೊಡಲ್ಲ ಅಂತ ಹೇಳ್ತಾನೆ ಹುಡುಗ. TN Seshan ರವರು ತಮ್ಮ ಒಂದು ಆತ್ಮಚರಿತ್ರೆಯಲ್ಲಿ ಅದನ್ನು ಬರ್ಕೊಳ್ತಾರೆ. ಎಂತ ಒಂದು ಮೌಲ್ಯ ಶಿಕ್ಷಣವನ್ನು ನಾನು ಇವತ್ತು ಈ ಅನಕ್ಷರಸ್ಥ ಹುಡುಗನಿಂದ ಕಲಿತೆ.
ಬಾರಿ
ಶಿಕ್ಷಣ ಅಂದ್ರೆ ನಾವು ಏನ್ ಅನ್ಕೊಂಡಿರ್ತಾನೆ, ನಾನು IAS officer ಓದಿದ್ದೀನಿ, ಒಳ್ಳೆ
ನಿಂದ.
ಹಿಡ್ಕನಕ್ಕ.
ನಾಲೆಡ್ಜ್ ಇದೆ ನನಗೆ ಅಂತ ಅದೇ ಶಿಕ್ಷಣ ಅಂತ
ಬೇಡ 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 ಬೇಡ.
ನಿಂದು ಫೋನ್.
ತಿಳ್ಕೊಂಡಿರ್ತಾನೆ. ಆದ್ರೆ ಆ ದನ ಕಾಯ್ತಕ್ಕಂಥ ಹುಡುಗನಿಗಿರ್ತಕ್ಕಂಥ ಅಂತಃಕರಣ, ತಾಯಿ ಮತ್ತು ಮಗುವಿನ ಬಾಂಧವ್ಯ ನನ್ನಂತ ದೊಡ್ಡ IAS ಆಫೀಸರ್ಗೂ ಕೂಡ ಬರ್ಲಿಲ್ವಲ್ಲ, ಹಾಗಾದ್ರೆ ನನ್ನ ಶಿಕ್ಷಣ ಏನಾಯ್ತು?
ನಮ್ಮ ಕ್ಯಾಮ್ರಾ ಚೆನ್ನಾಗೈತಿ. ಇಲ್ಲಿ ನಿಂತ್ಕೊಂಡು ಹನುಮನಹಳ್ಳಿಗಿನ ಫೋಟೋ ತೆಗಿಬೋದು. ಇಲ್ಲಿ ನಿಂತ್ಕೊಂಡು ಹನುಮನಹಳ್ಳಿಗಿನ ಫೋಟೋ ತೆಗಿಬೋದು ನಿಜವಾಗ್ಲು.
ಅವತ್ತಿದ್ದ ಅವನು ಬದಲಾಗ್ತಾನೆ. ನಿಜವಾದ ಶಿಕ್ಷಣ ಅಂದ್ರೆ ಭಾವನೆಗಳನ್ನ,
ಏನು?
ನಂಗೆ ಫೋನ್ನಾಗೆ ಇಲ್ಲಿ ನಿಂತ್ಕೊಂಡು ಹನುಮನಹಳ್ಳಿ ಫೋಟೋ ತೆಗಿಬೋದು.
ಮೌಲ್ಯಗಳನ್ನ ಒಳಗೊಂಡಿರ್ತಕ್ಕಂಥದ್ದು. ನಾನು ನಮ್ಮ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸರಿ ಹೇಳ್ತಾ, ನಿಮ್ಮ ತಂದೆ ತಾಯಿಗಳಿಗೆ ಪ್ರತಿನಿತ್ಯ ನಮಸ್ಕಾರ ಮಾಡ್ರಿ. ನಮಗೆ ಕಣ್ಣಿಗೆ ಕಾಣ್ತಕ್ಕಂಥ ದೇವರು ಅಂತಂದ್ರೆ ತಂದೆ ತಾಯಿ.
200 ಮೆಗಾ ಪಿಕ್ಸೆಲ್.
ಗುರು ಹಿರಿಯರಿಗೆ ಗೌರವವನ್ನು ಕೊಡ್ರಿ. ನೀವು ಓದಿರ್ತಕ್ಕಂಥ ಶಾಲೆಗೆ, ನಿಮ್ಮ ಊರಿಗೆ ನೀವು ಕೀರ್ತಿಯನ್ನು ತರ್ತಕ್ಕಂಥ ರೀತಿಯಲ್ಲಿ ನಡ್ಕೊಳ್ರಿ. ಹಾಗಾದಾಗ ಮಾತ್ರ ಇವತ್ತು ನಾವು ಆಚರಿಸ್ತಾ ಇರ್ತಕ್ಕಂಥ ಈ ಸ್ವಾತಂತ್ರ್ಯ ದಿನಾಚರಣೆಗೆ ಒಂದು ಅರ್ಥ ಬರುತ್ತೆ.
ನಾನು ಚೇರ್ ಹಾಕೊಂಡ್ಬಿಟ್ಟೆ ನಾನು.
ನಾವು ಕೇವಲ ಒಂದು ದಿನದ ಆಚರಣೆ ಮಾತ್ರ ಸೀಮಿತ ಆಗಿರಬಾರ್ದು. ಇಡೀ ದೇಶಾದ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಇರ್ತಕ್ಕಂಥ ಈ ಸ್ವಾತಂತ್ರ್ಯ ದಿನಾಚರಣೆ ಸ್ವಲ್ಪ ಮಟ್ಟಿಗಾದ್ರೂ ನಿಮ್ಮ ಮನಸ್ಸಿನಲ್ಲಿ ಬದಲಾವಣೆಯನ್ನು ತರುವಂತ ರೀತಿಯಲ್ಲಿ ಇರಬೇಕು. ಇವತ್ತಿನ ಆಚರಣೆಯಲ್ಲಿ ನಾನು ಏನಾದರೂ ಒಂದಷ್ಟು ಮೌಲ್ಯಗಳನ್ನ, ದೇಶಭಕ್ತಿಯನ್ನ, ರಾಷ್ಟ್ರಭಕ್ತಿಯನ್ನ ರೂಢಿಸ್ಕೊಳ್ತಾನೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿರಬೇಕು. ಒಬ್ಬ ರೈತ ಮತ್ತು ಒಬ್ಬ ಯೋಧ ನಮ್ಮ ದೇಶಕ್ಕೋಸ್ಕರ ಎರಡು ಕಣ್ಣುಗಳ ರೀತಿಯಲ್ಲಿ ಯಾವ ರೀತಿ ಹೋರಾಟ ಮಾಡ್ತಾ ಇದ್ದಾರೋ, ತನ್ನ ಇಡೀ ಕುಟುಂಬವನ್ನೇ ಬಿಟ್ಟು ಯೋಧ ಗಡಿಯಲ್ಲಿ ಕಾವಲು ಕಾಯ್ತಾ ಇರ್ತಾನೆ. ತಾನು ಹಸುಕೊಂಡಿದ್ರು ಕೂಡ ರೈತ ಇಡೀ ಜಗತ್ತಿಗೆ ಅನ್ನವನ್ನು ಬೆಳೀತಕ್ಕಂಥ ಒಂದು ಮನೋಭಾವನೆಯನ್ನು ಇಟ್ಕೊಂಡಿರ್ತಾನೆ. ಅವರ ತತ್ವ ಆದರ್ಶಗಳನ್ನ ನಾವೆಲ್ಲರೂ ರೂಢಿಸ್ಕೊಳ್ತಾ ಇವತ್ತಿನ ಒಂದು ಆಚರಣೆಯನ್ನ ನಾವೆಲ್ಲರೂ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲರ ಮನಸ್ಸುಗಳು ಕೂಡ ಉತ್ತಮವಾಗಿರ್ತಕ್ಕಂಥ ಭಾವನೆಗಳನ್ನ ತುಂಬಿಕೊಳ್ತಕ್ಕಂಥ ಒಂದು ಸಂದರ್ಭವನ್ನ ಸೃಷ್ಟಿ ಮಾಡಲಿ. ಈ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಅನೇಕ ರಾಷ್ಟ್ರೀಯ ನಾಯಕರುಗಳ ಒಂದು ತತ್ವ ಆದರ್ಶಗಳನ್ನ, ಮೌಲ್ಯಗಳನ್ನ ನಾವೆಲ್ಲರೂ ರೂಢಿಸ್ಕೊಳ್ಳೋಣ. ಆ ಮುಖಾಂತರವಾಗಿ ನಮ್ಮ ಜೀವನವನ್ನ ಸುಂದರಗೊಳಿಸ್ಕೊಳ್ಳೋಣ ಅಂತ ಹೇಳ್ತಾ ಈ ಸುಸಂದರ್ಭದಲ್ಲಿ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಒಂದ್ಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.